ನೀನು ನೋಡಿದ ಅತ್ಯಂತ ದೊಡ್ಡ ಸಿಪ್ಪೆ ಇದ್ರೂ ಇದೊಂದು ಆಗಿರಬಹುದು ಅಂತೆ. ಸಮುದ್ರಕ್ಕೆ ವರ್ಷಗಳಿಂದ ಹೋಗ್ತಾ ಇರುವ ಮೀನುಗಾರರು ಇದನ್ನು ನೋಡಿ ಬೆಚ್ಚಿ ಬಿದ್ರು. ಅಷ್ಟು ದೊಡ್ಡದಿತ್ತು ಅದು, ಲಿಟ್ರಲಿ ಮೀನು ಬಲೆಯಷ್ಟೇ ಗಾತ್ರ. ಎಲ್ಲರೂ ಆಶ್ಚರ್ಯ ಪಡ್ತಾ ಇದ್ದರು, ಇಷ್ಟು ದೊಡ್ಡ ಸಿಪ್ಪೆ ಇದ್ದರೆ ಒಳಗೇನಿದೆಯೋ, ಮುತ್ತು ಎಷ್ಟೊಂದು ದೊಡ್ಡದಿರಬಹುದು. ಆದ್ರೆ ಏನು ಗೊತ್ತಾ, ಎಲ್ಲರೂ ಸೇರಿ ಎಷ್ಟೋ ಹೊಡೆದರೂ ಸಿಪ್ಪೆ ತೆರೆಯಲೇ ಇಲ್ಲ. ಕೊನೆಯಲ್ಲಿ ಕತ್ತರಿಸುವ ಯಂತ್ರ ತೆಗೆದುಕೊಂಡು ತೆರೆಯಬೇಕಾಯಿತು. ಒಮ್ಮೆ ತೆರೆಯುತ್ತಿದ್ದಂತೆ ಎಲ್ಲರೂ ಅಚ್ಚರಿ. ಒಳಗೆ ಇದ್ದ ಮುತ್ತು ಅಷ್ಟು ದೊಡ್ಡದಿತ್ತು, ಇಬ್ಬರು ಮನುಷ್ಯರ ಕೈಗಳು ಅದರ ಎದುರು ಚಿಕ್ಕದಾಗಿ ಬಿಟ್ಟವು. ಅವರು ಅದನ್ನ ಎಚ್ಚರಿಕೆಯಿಂದ ತೆಗೆದು, ನೀರು ಹಾಕಿ, ಸ್ವಚ್ಛ ಮಾಡಿ ನೋಡ್ತಾ ಇದ್ದಾರೆ. ಕೆಲವು ಮಂದಿ ಖುಷಿಯಿಂದ ನೇರವಾಗಿ ಮುತ್ತಿನ ಮೇಲೆ ಕಚ್ತಾ ಕೂಡ ಇದ್ದಾರೆ. ನಗುತ್ತಿರುವ ಕಣ್ಣುಗಳ ಮಂದಸ್ಮಿತ ಮುಖ. ಮೀನುಗಾರರು ಕಾಟ್ ತೆಗೆದು ಅಳೆಯುವಾಗ ತಿಳಿಯಿತು, ಮುತ್ತಿನ ವ್ಯಾಸವೇ ಹಲವಾರು ಸೆಂಟಿಮೀಟರ್ ಉದ್ದ. ತೂಕ ಕೇಳಿದ್ರೆ ಇನ್ನೂ ಶಾಕ್ ಆಗ್ತಾರೆ. ಅವರು ಯಾವತ್ತೂ ಊಹಿಸಿರಲಿಲ್ಲ, ಈ ಬಾರಿಗೆ ಸಮುದ್ರಕ್ಕೆ ಹೋದಾಗ ಇಷ್ಟು ದೊಡ್ಡ ಸಿಕ್ಕುವಿಕೆಯನ್ನು ನೋಡ್ತಾರೆ ಅಂತ. ಜೀವನದಲ್ಲಿ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಮುತ್ತು ಅವರ ಕಣ್ಣ ಮುಂದೆ ಕಾಣಿಸಿಕೊಂಡಿತು.